ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ನಾನು ಬಸವಣ್ಣವ್ರ ಬಗ್ಗೆ, ಬಸವಣ್ಣವರು ನಮ್ಮ ಕೈಗೆ ಲಿಂಗು ಯಾಕೆ ಕೊಟ್ಟರು ಅಂತ ಹೇಳೋಕ್ಕೋಸ್ಕರ ಒಂದು ವಿಡಿಯೋ ಮಾಡ್ತಾ ಅಂತ ಹೇಳಿದ್ದೆ. ಅದೇ ರೀತಿ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಈ ವೇಷ ಯಾಕಪ್ಪ ಅಂದರೆ, ಇದು ತೋರಿಸ್ಕೊಳ್ಳೋಕ್ಕಲ್ಲ, ಇದು ನಮಗೆ ಬಸವಣ್ಣವರು ಈ ಥರ ಎಲ್ಲ ಮಾಡ್ಕೊಂಡು ಕೂತ್ಕೊಳ್ರಿ ಅಂತಂದು ಹೇಳಿರಲಿಲ್ಲ ಅವರು. ಜಾತಿಯನ್ನು ನಿರ್ಮೂಲನೆ ಮಾಡೋಕ್ಕೋಸ್ಕರ ಇವತ್ತು ಅವರು ನಮ್ಮ ಕೈ ಒಳಕ್ಕೆ ಲಿಂಗು ಕೊಟ್ಟರು. ಆದರೆ ಇವತ್ತು ಎಡಗೈಗೆ ನೋಡಿ ಸ್ನೇಹಿತರೆ, ನಮ್ಮ ಬಸವಣ್ಣವರು ಎಡಗೈಗೆ ಲಿಂಗು ಪೂಜೆ ಮಾಡಿ ಅಂತ, ಎಡಗೈಯಲ್ಲಿ ಇಟ್ಕೊಂಡು ಪೂಜೆ ಮಾಡಿ ಅಂತ ಹೇಳ್ಬಿಟ್ಟು ಲಿಂಗು ಕೊಟ್ಟರು. ಯಾವ ದೇವಸ್ಥಾನಕ್ಕೆ ಹೋಗಬೇಡಿ, ದೇವರನ್ನು ನಿಮ್ಮ ಮನೇಲಿ ಇಟ್ಕೊಂಡು ಪೂಜೆ ಮಾಡಿ ಅಂತ ಪ್ರತಿಯೊಬ್ಬರಿಗೂ ಕೂಡ ಇವತ್ತು ಅವರು ಲಿಂಗಧಾರಣೆ ಮಾಡಿದರು. ಲಿಂಗು ಕೊಟ್ಟರು ಕೈಯೊಳಕ್ಕೆ ಪೂಜೆ ಮಾಡಿ, ನಿಮ್ಮನ್ನು ಯಾರು ಗರ್ಭಗುಡಿಗೆ ಬಿಡೋದಿಲ್ವೋ ಅಲ್ಲಿ ಹೋಗೋ ಅವಶ್ಯಕತೆ ಇಲ್ಲ, ನಿಮ್ಮ ಕೈ ಒಳಗೆ ಲಿಂಗುವನ್ನು ಇಟ್ಕೊಂಡು ಪೂಜೆ ಮಾಡಿ, ಇರೋದೇ ಒಬ್ಬನೇ ಪರಮಾತ್ಮ ಅಂತ ಹೇಳ್ಬಿಟ್ಟು ನಮ್ಮ ಕೈ ಒಳಗೆ ಲಿಂಗು ಕೊಟ್ಟರು. ಆದರೆ ಇವತ್ತು ಕೆಲವು ಅವಿವೇಕಿಗಳು ನಮ್ಮನ್ನು ಗರ್ಭಗುಡಿ ಬಿಡ್ತಾ ಇಲ್ಲ, ಗರ್ಭಗುಡಿ ಬಿಡ್ತಾ ಇಲ್ಲ ಅಂತಂದು ಹೇಳ್ಬಿಟ್ಟು ಕುಣಿದಾಡ್ತಾ ಇದ್ದಾರೆ. ಆದರೆ ಕೆಲವರೆಲ್ಲ ಇವತ್ತು ಸುಮಾರು ಜನ ಬಸವಣ್ಣವರು, ಬುದ್ಧ ಅವರು, ಅಂಬೇಡ್ಕರ್ ಅವರು, ಈ ಮೂರು ಜನ ನಾವು ಫಾಲೋ ಮಾಡ್ತೀವಿ, ಈ ಮೂರು ಜನ ಅಭಿಮಾನಿಗಳು ನಾವು ಅಂತ ಹೇಳ್ತಾರೆ. ಆದರೆ ಅವರ ತತ್ವಗಳನ್ನು, ಅವರ ಸಿದ್ಧಾಂತಗಳನ್ನು ಯಾರು ಕೂಡ ಇವತ್ತು ಪಾಲನೆ ಮಾಡ್ತಾ ಇಲ್ಲ. ಬಸವಣ್ಣವ್ರು ನಮ್ಮ ಕೈಗೆ ಲಿಂಗು ಕೊಟ್ಟರು, ಜಾತಿ ಕೊಡಲಿಲ್ಲ. ಲಿಂಗು ಉಟ್ಕೊಂಡು ಪೂಜೆ ಮಾಡಿ ಅಂತ ಕೊಟ್ಟರು. ಯಾರ ಕೈಯಲ್ಲೂ ತಗೊಂಬಂದು ಜಾತಿ ಇಡಲಿಲ್ಲ, ಯಾರ ಕೈಯಕ್ಕೂ ಜಾತಿ ಕೊಡಲಿಲ್ಲ. ಪ್ರತಿಯೊಬ್ಬ ಮನುಷ್ಯನಿಗೂ ನಮ್ಮ ಆತ್ಮದಲ್ಲಿ ದೇವರ ದಿನ ಪೂಜೆ ಮಾಡಿ ಅಂತ ಲಿಂಗು ಕೊಟ್ಟರು. ಆದರೆ ಜಾತಿ ಕೊಡಲಿಲ್ಲ, ಯಾರ ಕೈ ಒಳಕ್ಕೂ ಜಾತಿ ಕೊಡಲಿಲ್ಲ. ಇಂಥ ಜಾತಿ ಇದೆ ಅಂತ ಯಾರಿಗೂ ಹೇಳಿಲ್ಲ. ಜಾತಿ ನಿರ್ಮೂಲನೆ ಮಾಡಕ್ಕೆ ಹೊಂಟ್ರು. ಆದರೆ ಇವತ್ತು ಜಾತಿಗಳು ಇಟ್ಕೊಂಡು ಕುಣಿದಾಡ್ತಾ ಇದ್ದೀರಿ. ಇವತ್ತು ಈ ಥರ ರುದ್ರಾಕ್ಷರಗಳನ್ನು ಹಾಕ್ಕೊಂಡು ದೇವರುಗಳನ್ನು ನಿಂದಿಸ್ತಾ ಇದ್ದೀರಿ. ಈ ಥರ ಬಟ್ಟೆ ಹಾಕೊಂಡು ದೇವರುಗಳನ್ನು ನಿಂದಿಸ್ತಾ ಇದ್ದೀರಿ. ಈ ಥರ ಹೇಳಿದ್ರ ಅಂಬೇಡ್ಕರ್ ಹೇಳಿದ್ರ? ಇನ್ನೊಂದು ಧರ್ಮನ ನಿಂದನೆ ಮಾಡು ಅಂತ ಹೇಳಿದ್ರ? ಇನ್ನೊಬ್ಬ ಜಾತಿನ ನಿಂದನೆ ಮಾಡು ಅಂತ ಹೇಳಿದ್ರ? ಇನ್ನೊಬ್ಬ ದೇವರನ್ನ ನಿಂದನೆ ಮಾಡಿ ಅಂತ ಹೇಳಿದ್ರ? ಬುದ್ಧನು ಹೇಳಿಲ್ಲ, ಅಂಬೇಡ್ಕರ್ ಹೇಳಿಲ್ಲ, ಬಸವಣ್ಣವರು ಹೇಳಿಲ್ಲ. ಬಸವಣ್ಣವ್ರು ಲಿಂಗು ಕೊಟ್ಟರು ಪೂಜೆ ಮಾಡ್ಕೊಳ್ಳಿ ಅಂತಂದು ಹೇಳಿ. ಪಂಚಾಕ್ಷರಿ ಲಿಂಗಾಯತರು ಕೊಡಲಿಲ್ಲ, ಪಂಚಮಸಾಲಿ ಲಿಂಗಾಯತರು ಕೊಡಲಿಲ್ಲ, ವೀರಶೈವ ಲಿಂಗಾಯತರು ಕೊಡಲಿಲ್ಲ. ಈ ಮಾಡ್ಕೊಂಡವ್ರು ಯಾರು? ಜಾತಿಗಳನ್ನು ಮಾಡ್ಕೊಂಡವರು ಮನುಷ್ಯನ ಮೃಗ ಮಾಡ್ಕೊಂಡವನೇ ಜಾತಿಗಳನ್ನು. ಬಸವಣ್ಣವ್ರ ಜಾತಿ ಮಾಡಲಿಲ್ಲ. ಅವ್ರು ಈ ಥರ ಹೇಳಕ್ ಹೋಗಿದ್ದಕ್ಕೆ, ಅವ್ರು ಸತ್ತೋಗಿರೋದಕ್ಕೆ ಕೆಲವು ಇದು ಇಲ್ಲ, ಸಾಕ್ಷಿಗಳಿಲ್ಲ ಯಾವ ಥರ ಸತ್ತೋಗಿದಾರಂತ. ಒಂದೊಂದು ಪುಸ್ತಕದಲ್ಲಿ ಒಂದೊಂದು ಥರ ಬರೆದಿದ್ದಾರೆ. ಜೀವೈಕ್ಯ ಆದರು ಅಂತ ಬರೆದಿದ್ದಾರೆ. ಇನ್ನೊಂದು ಕೆಲವು ಕಡೆ ಅವ್ರನ್ನ ಆನೆ ಕಟ್ಟಿ, ಕುದುರೆ ಕಟ್ಟಿ, ಎಳಿಸಿ ತುಳಿಸಿ ಪಳಿಸಿ ಎಲ್ಲ ಸಾಯಿಸಿದ್ರು ಅಂತ ಹೇಳಿದ್ದಾರೆ.
ಯಾವುದು ಯಾವ ಸತ್ಯ ಯಾವ ಸುಳ್ಳು ಗೊತ್ತಿಲ್ಲ. ಆದರೆ 12ನೇ ಶತಮಾನದಲ್ಲಿ ನಮ್ಮ ಕೈ ಒಳಕೆ, ಮನುಷ್ಯನ ಕೈ ಒಳಕೆ, ಅವಾಗ ನಾವಿರಲಿಲ್ಲ. ಈ ಹುಟ್ಟಿ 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 ಇವತ್ತೇನು ಬಸವಣ್ಣರ ಹೆಸರು ಹೇಳ್ಕೊಂಡು ಆ ಹೂ ಅಂತಂದೇಳಿ ಭಾಷಣ ಮಾಡ್ತಾರಲ್ಲ ಅಯೋಗ್ಯರು, ಇವರು ಕೂಡ ಯಾರೂ ಹುಟ್ಟಿರಲಿಲ್ಲ. ಅವರ ತತ್ವಗಳನ್ನು ಮೂಲೆಗೆ ಹಾಕ್ತಾ ಇದ್ದಾರೆ, ಅವರ ಸಿದ್ಧಾಂತಗಳನ್ನು ಮೂಲೆಗೆ ಹಾಕ್ತಾ ಇದ್ದಾರೆ. ಇವತ್ತು ಜಾತಿ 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 ಅಂತಂದು ಹೇಳಿ ತಕ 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 ಅಂತ ಕುಣಿದಾಡ್ತಾ ಇದ್ದಾರೆ. ಎಲ್ಲಿದ್ದಾರೆ ಮಣ್ಣಂಗಟ್ಟಿ ಜಾತಿ? ಎಲ್ಲಿದವರು ಇದು ಮಣ್ಣಂಗಟ್ಟಿ ಧರ್ಮಗಳು? ಮನುಷ್ಯತ್ವ ಮಾನವತೆ ಅನ್ನೋ ಜಾತಿ ಧರ್ಮದಲ್ಲಿ ನಾವು ಬದುಕಬೇಕಾಗಿದೆ. ಇವತ್ತು ರಾಕ್ಷಸರ ರೂಪದಲ್ಲಿ ಬದುಕ್ತಾ ಇದ್ದಾರೆ, ಪ್ರಾಣಿಗಿಂತ ಕಡಿಯಾಗಿ ಬದುಕ್ತಾ ಇದ್ದಾರೆ. ಥೂ, ಅಸಹ್ಯ ಆಗಲ್ವ ನಿಮಗೆಲ್ಲ? ಈ ಥರ ಜೀವನ ಮಾಡ್ಬೇಕಾ ನಾವು? ಈ ಥರ ಬದುಕಬೇಕಾ ನಾವು? ಈ ಥರ ಬಟ್ಟೆ ಹಾಕೊಂಡು ಇವತ್ತು ದೇವರಿದ್ದಾನೆ, ದೇವರಿರೋದಕ್ಕೆ ಇವತ್ತು ನಾವು ಬದುಕಿರೋದು. ಜನ್ಮ ಕೊಟ್ಟ ತಾಯಿ ತಂದೆ ತಾಯಿ ಎಷ್ಟು ದೇವರು, ಅದೇ ಥರ ದೇವರು ಇರೋದಕ್ಕೆ ಮಳೆ ಬರ್ತಾ ಇದೆ, ಬೆಳೆ ಆಗ್ತಾ ಇದೆ, ಭೂಮಿ ತಾಯಿ ಇದೆ. ಇದೆಲ್ಲ ಆ ದೇವರಿಲ್ಲ ಅಂದ್ರೆ ನಾವು ಬದುಕ್ತಾ ಇರಲಿಲ್ಲ, ನಾವೆಲ್ಲ ನೆಗೆದು ಬಿದ್ದು ಮಣ್ಣಾಗಿ ಹೋಗ್ಬಿಡ್ತಿದ್ವಿ. ಇವತ್ತು ದೇವರನ್ನ ಕಿಂಡಲ್ ಮಾಡ್ತಾ ಇದ್ದಾರೆ, ದೇವರನ್ನ ಕೀಳಾಗಿ ನೋಡ್ಕೊಂತ ಇದ್ದಾರೆ ಅಯೋಗ್ಯರು. ನಿಮಗೆ ಇಷ್ಟ ಇಲ್ಲ ಅಂದ್ರೆ ಬಿಟ್ಟಾಕ್ರಿ, ಯಾಕೆ ಇಷ್ಟೆಲ್ಲ ತಕ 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 ಅಂತ ಕುಣಿದಾಡ್ತಿದ್ದೀರಿ? ಮನುಷ್ಯತ್ವ ಮಾನವತೆ ಇಲ್ಲ ನಿಮಗೆ, ಮನುಷ್ಯತ್ವ ಇಲ್ಲದ ರಾಕ್ಷಸರ ಥರ ಆಡ್ತಾ ಇದ್ದೀರ ನೀವೆಲ್ಲ, ಮನುಷ್ಯರ ನೀವೆಲ್ಲ ಅಯೋಗ್ಯರ ಥರ ಆಡ್ತಾ ಇದ್ದೀರಾ. ಸತ್ಯ ಹೇಳಿದ್ರೆ ಅವನಂತಾನು, ಅವನ ಆ ಗುಲಾಮ ಈ ಗುಲಾಮ ಅಂತ ಹೇಳ್ತಾ ಇದ್ದಾನೆ. ನಾನು ಹೇಳ್ತಾ ಇದ್ದೀನಿ ಕೇಳಿ, ಜಾತಿಗಳು ಇಲ್ಲ, ಧರ್ಮಗಳು ಇಲ್ಲ. ಯಾಕೆ ಜಾತಿಗಳು ಧರ್ಮಗಳು ಇದ್ದಿದ್ರೆ ಎಲ್ಲರೂ ಒಂದೇ ಭೂಮಿ ಮೇಲೆ ಯಾಕೆ ಓಡಾಡ್ತಾ ಇದ್ರಿ? ಹಂಚ್ಕೊಳ್ಳಿ, ನನ್ನ ಜಾತಿ ಈ ಭೂಮಿ ಬರಬೇಕು, ನನ್ನ ಜಾತಿ ಈ ರಸ್ತೆಯಲ್ಲಿ ಹೋಗ್ಬೇಕು, ನಮ್ಮ ಜಾತಿಗಳು, ನಮ್ಮ ಜಾತಿಯವರು ಈ ಸ್ಕೂಲಲ್ಲಿ ಹೋಗ್ಬೇಕು, ನಮ್ಮ ಜಾತಿಯವರು ಈ ಇದಕ್ಕೆ ಹೋಗ್ಬೇಕು, ನಮ್ಮ ಜಾತಿಯವರು ಈ ಸೂರ್ಯನ ಬೆಳಕು ನಮಗೇ ಬರಬೇಕು, ನಮ್ಮ ಧರ್ಮದವರಿಗೆ. ಹೊಡೆದಾಡ್ರಿ, ಕಿತ್ತಾಡ್ರಿ ನೋಡೋಣ. ಯಾಕೆ ಒಬ್ಬನೇ ಚಂದ್ರ ಇದ್ದಾನೆ, ಒಬ್ಬನೇ ಸೂರ್ಯ ಇದ್ದಾನೆ, ಒಂದೇ ಭೂಮಿ ತಾಯಿ ಇದೆ, ಎಲ್ಲರಿಗೂ ಅದೇ ಮಳೆ, ಎಲ್ಲರಿಗೂ ಅದೇ ಬೆಳಕು. ಎಲ್ಲಿದೆ ಜಾತಿ ಧರ್ಮಗಳು? ರಾಕ್ಷಸರು ಮಾಡ್ಕೊಂಡಿರೋದು, ಮನುಷ್ಯ ಎಂಬ ರಾಕ್ಷಸರು ಮಾಡ್ಕೊಂಡಿರೋದು ಇದೆಲ್ಲ. ದೇವರು ಮಾಡಿಲ್ಲ, ಬಸವಣ್ಣವರು ಮಾಡಿಲ್ಲ. ಆ ಧರ್ಮ ಶ್ರೇಷ್ಠ, ಈ ಧರ್ಮ ಶ್ರೇಷ್ಠ, ಯಾವ ಧರ್ಮ ಶ್ರೇಷ್ಠ? ಮನುಷ್ಯ, ಒಬ್ಬ ಅದ್ಭುತವಾದ ಮನುಷ್ಯನ ಜನ್ಮನ ಇವತ್ತು ಜಾತಿಗಳಲ್ಲಿ ಧರ್ಮಗಳಲ್ಲಿ ಕಿತ್ತಾಡ್ಕೊಂಡು ಸಾಯ್ತಾ ಇದ್ರಲ್ರಿ. ಯಾಕ್ರಿ ಬೇಕು? ಸಾಯೋವರೆಗೂ ಇದೇ ಬೇಕಾ? ಬ್ರಿಟಿಷರು ನಮ್ಮ ದೇಶ ಬಿಟ್ಟು ಹೋಗ್ಬೇಕಾದ್ರೆ ಜವಾಹರ್ಲಾಲ್ ನೆಹರು ಒಂದು ಮಾತು ಹೇಳಿರ್ತಾರೆ, ಇವತ್ತು ನಾವು ನಿಮ್ಮ ದೇಶ ಬಿಟ್ಟು ಹೋಗ್ತೀವಿ, ಆದರೆ ಇವತ್ತಿನಿಂದನೇ ಈ ಕ್ಷಣದಿಂದನೇ ನೀವು ನೀವೇ ಕಿತ್ತಾಡಿ ಹೊಡೆದಾಡಿ ಸಾಯ್ತೀರ ಅಂತ ಹೇಳ್ಬಿಟ್ಟು ಬ್ರಿಟಿಷರು ಹೋಗಿದ್ರಂತೆ. ಜವಾಹರ್ಲಾಲ್ ನೆಹರು ಹೇಳಿದ್ರಂತೆ. ಇವತ್ತು ಅದೇ ಕೆಲಸ ಮಾಡ್ತಾ ಇದ್ದೀವಿ, ಅದೇ ಕೆಲಸ ಮಾಡ್ತಾ ಇದೀವಿ ನಾವು ಪ್ರತಿದಿನ ಅದೇ ಕೆಲಸ. ಇನ್ನೊಬ್ಬನ ದೂರದ ಅವ್ನು ಕಂಡ್ರೆ ಇವನ್ಗಾಗಲ್ಲ, ಇವನ್ ಕಂಡ್ರೆ ಅವನಿಗಾಗಲ್ಲ, ಇವನು ಅವನು ಬೈಯೋದು, ಅವನು ಇವನು ಬೈಯೋದು. ಒಟ್ಟಿನಲ್ಲಿ ನಾವು ಯಾರು ಉದ್ಧಾರ ಆಗಲ್ಲ, ರಾಜಕಾರಣಿಗಳು ಮಾತ್ರ ಉದ್ಧಾರ ಆಗ್ತಾರೆ. ರಾಜಕಾರಣಿಗಳು ಮಾತ್ರ ಕೋಟ್ಯಾಧಿಪತಿಗಳಾಗಿದ್ದಾರೆ. ಬಸವಣ್ಣನವರ ಹೆಸರು ಹೇಳ್ಕೊಂಡು, ಅಂಬೇಡ್ಕರ್ ಅವರ ಹೆಸರು ಹೇಳ್ಕೊಂಡು ಇವತ್ತು ರಾಜಕಾರಣಿಗಳು ಉದ್ಧಾರ ಆಗಿದ್ದಾರೆ ಹೊರತು ನಮ್ಮ ದೇಶದ ಕಡು ಬಡವ ಉದ್ಧಾರ ಆಗಿಲ್ಲ, ಕಡು ಬಡವ ಮುಂದೆ ಬಂದು ನಿಂತ್ಕೊಂಡಿಲ್ಲ. ಇವತ್ತು ಸರ್ಕಾರನ ಪ್ರಶ್ನೆ ಮಾಡಂಗಿಲ್ಲ, ಮಂತ್ರಿಗಳನ್ನ ಪ್ರಶ್ನೆ ಮಾಡಂಗಿಲ್ಲ, ಕೇಸ್ ಹಾಕ್ತಾರೆ, ಒಳಗಡೆ ಹಾಕ್ತಾರೆ, ದೌರ್ಜನ್ಯ ಮಾಡ್ತಾ ಇದ್ದಾರೆ. ಇವರು ಸ್ವಾರ್ಥದ ರಾಜಕಾರಣ ಮಾಡ್ತಾ ಇದ್ದಾರೆ, ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರೆ.
ಬದಲಾವಣೆ ಆಗ್ರಿ. ಇಷ್ಟು ವರ್ಷ ಆಯಿತು, ಬದಲಾವಣೆ ಆಗಲ್ಲ, ಸಾಧ್ಯನೇ ಇಲ್ಲ. ಇನ್ನೂ 100 ವರ್ಷ ಬಸವಣ್ಣನವರ ಕೊಟ್ಟಿರ್ತಕ್ಕಂಥ ಲಿಂಗು ಇಟ್ಕೊಂಡು, ಲಿಂಗು ನನ್ನ ಕೈ ಮೇಲೆ ಇಟ್ಕೊಂಡು ಹೇಳ್ತಾ ಇದ್ದೀನಿ, ಇನ್ನು 100 ವರ್ಷ ಹೋದ್ರೆ ನಮ್ಮ ದೇಶದ ಜನ ಬದಲಾವಣೆ ಆಗಲ್ಲ, ನಮ್ಮ ದೇಶ ಬದಲಾವಣೆ ಆಗಲ್ಲ. ಬದಲಾವಣೆ ಆದರೂ ಕೂಡ ಈ ಕಿತ್ತೋಗಿರೋ ರಾಜಕಾರಣಿಗಳು ಬದಲಾವಣೆ ಆಗಕ್ಕೆ ಬಿಡೋದಿಲ್ಲ. ನಮ್ಮ ಕರ್ನಾಟಕದಲ್ಲಿರೋ ಕಿತ್ತೋಗಿರೋ ರಾಜಕಾರಣಿಗಳು ಬೇರೆ ಯಾವ ರಾಜ್ಯದಿಲ್ಲ. ಜಾತಿಗಳು, ಧರ್ಮಗಳು ನಮ್ಮ ಕರ್ನಾಟಕದಲ್ಲ ಮಾತ್ರ. ಒಬ್ಬನಿಗೊಬ್ಬನಿಗೆ ಬೆಂಕಿ ಇಡಕ್ಕೆ ಬಿಟ್ಟು, ಒಬ್ಬನಿಗೊಬ್ಬನ ಹೊಡೆದಾಡಕ್ಕೆ ಬಿಟ್ಟು, ಇವತ್ತು ರಸ್ತೆಯಲ್ಲಿ ನಾವು ನಾವು ಹೊಡೆದ್ರೆ ಸಾಯ್ತಾ ಇದೀವಿ. ಅವ್ರು ಆರಾಮಾಗಿ AC ರೂಮಲ್ಲಿ, AC ಕಾರಲ್ಲಿ ಸುತ್ತಾಡ್ತಾ ಇದ್ದಾರೆ. ಆದರೆ ಎಲ್ಲ ಗೊತ್ತಿದ್ರು ಕೂಡ ಅಯೋಗ್ಯರ ಥರ ಕಿತ್ತಾಡ್ತಾ ಇದ್ದಾರೆ, ಅಯೋಗ್ಯರ ಥರ ಹೊಡೆದಾಡ್ತಾ ಇದ್ದಾರೆ. ಜಾತಿಗಳು ಹೆಸರಲ್ಲಿ, ಧರ್ಮಗಳು ಹೆಸರಲ್ಲಿ ಇದೆಲ್ಲ ಬೇಕಾ? ದೇವರು ಹೇಳಿದ್ನ ಈ ಥರ ಮಾಡ್ರಿ ಅಂತ? ಅವರೆಲ್ಲ ರಾಜಕಾರಣಿಗಳು ಅದ್ಭುತವಾಗಿ ಚೆನ್ನಾಗಿದ್ದಾರೆ, ಅವರೆಲ್ಲ ಭಾಳ ತುಂಬ ತುಂಬ ಚೆನ್ನಾಗಿದ್ದಾರೆ, ಅದ್ಭುತವಾಗಿದ್ದಾರೆ. ಕೆಲವು ಉದಾಹರಣೆ ತೋರಿಸ್ತೀನಿ ನೋಡಿ. ಏನು ಇವರೆಲ್ಲ ಜಾತಿಗಳು ಹೆಸರು ಹೇಳ್ಕೊಂಡು, ಧರ್ಮಗಳ ಹೆಸರು ಹೇಳ್ಕೊಂಡು ನೋಡಿ, ಇಲ್ಲಿ ನಮಗೆ ಮಾತ್ರ ಇವರು ಬೆಂಕಿ ಇಡೋ ಕೆಲಸ ಮಾಡ್ತಾರೆ. ಹೆಗಲ ಮೇಲೆ ಕೈ ಹಾಕೊಂಡು ಏನು ಚರ್ಚೆ ಮಾಡ್ತಾ ಇರ್ಬೋದು? ನಾವೆಲ್ಲ ಅವನ ಅಭಿಮಾನಿ, ಇವನ ಅಭಿಮಾನಿ, ನಮ್ಮ ಸ್ನೇಹನ ನಾವು ಕಳ್ಕೊಂತ ಇದೀವಿ, ನಮ್ಮ ಸ್ನೇಹ ಸಂಬಂಧನ ಕಳ್ಕೊಂತ ಇದೀವಿ. ಯಾರ್ಯಾರ ಅಭಿಮಾನಿಗೋಸ್ಕರ? ಪ್ರತಿಯೊಬ್ಬ ರಾಜಕಾರಣಿಗಳ ಚೆನ್ನಾಗಿದ್ದಾರೆ, ಪ್ರತಿಯೊಬ್ಬ ರಾಜಕಾರಣಿಗಳು ಒಳಗಡೆ ಎಲ್ಲ ಭಾಳ ಅದ್ಭುತವಾಗಿದ್ದಾರೆ. ಇಲ್ಲಿ ಅವರ ಸ್ವಾರ್ಥಕ್ಕೋಸ್ಕರ, ಅವರ ಅಧಿಕಾರಕ್ಕೋಸ್ಕರ ಜಾತಿಗಳನ್ನು, ಧರ್ಮಗಳನ್ನು ತಂದಿಟ್ಟು ಇಲ್ಲಿ ನಮ್ಮನ್ನ ಒಡೆದಾಡಂಗೆ ಮಾಡಿದ್ದಾರೆ. ಇವತ್ತು ಎಷ್ಟೋ ಅಯೋಗ್ಯ ತುಕಾಲಿ ಸ್ವಾಮೀಜಿಗಳು ಈ ಥರ ಬಟ್ಟೆ ಹಾಕೊಂಡು, ಈ ಥರ ರುದ್ರಾಕ್ಷಿ ಸರಗಳು ಹಾಕೊಂಡು, ಆ ಬಸವಣ್ಣವ್ರ ಹೆಸರು ಹೇಳ್ಕೊಂಡು ಇವತ್ತು ಆ ದೇವರಿಲ್ಲ, ಈ ದೇವರಿಲ್ಲ, ಅದನ್ನು ಪೂಜೆ ಮಾಡಬೇಡಿ, ಇದನ್ನು ಪೂಜೆ ಮಾಡಬೇಡಿ. ಹೌದು, ಮಾಡಬೇಡಿ, ಪೂಜೆ ಮಾಡಬೇಡಿ. ಮತ್ತೆ ಇದನ್ನ ಯಾಕೆ ಹಾಕೊಂಡಿದ್ದೀರಾ? ಬಿಚ್ಚಿ ಬಿಸಾಕಿ. ಇದನ್ನ ಯಾಕೆ ಹಾಕೊಂಡಿದ್ದೀರಾ? ತೆಗೆದು ಬಿಸಾಕ್ರಿ. ಇದನ್ನೆಲ್ಲ ಹಾಕೊಂಡು ಏನು ಸೋಗ್ ಹಾಕೊಂಡಿದ್ದೀರಾ? ತಿರ್ಕೆ ಸೋಕೆ ಮಾಡಕ್ಕೆ ಹಾಕೊಂಡಿದ್ದೀರಾ? ಇದನ್ನೆಲ್ಲ ಯಾಕೆ ಹಾಕೊಂಡಿದ್ದೀರಾ? ಇದನ್ನ ಯಾರಿಂದ ಹಾಕೊಂಡಿದ್ದೀರಾ? ಬಸವಣ್ಣವ್ರ ಹೆಸರು ಹೇಳ್ಕೊಂತಿರ್ತಾನೆ ನೀವು. ಬಸವಣ್ಣವ್ರು ಈ ಥರ ಮಾಡು ಅಂತ ಹೇಳೋರ, ಬಸವಣ್ಣವ್ರು ಈ ಥರ ಕಿತ್ತಾಡು ಅಂತ ಹೇಳೋರ, ಬಸವಣ್ಣವ್ರ ಜಾತಿ ಜಾತಿಗೆ ತಂದುಡು ಅಂತ ಹೇಳೋರ, ಬಸವಣ್ಣವ್ರ ಧರ್ಮ ಧರ್ಮಗಳಿಗೆ ತಂದುಡು ಅಂತ ಹೇಳೋರ? ಇಲ್ವಲ್ಲ. ಎಲ್ಲರೂ ಪ್ರೀತಿಯಿಂದ ಕಾಣಿ, ಎಲ್ಲರೂ ಪ್ರೇಮದಿಂದ ಕಾಣಿ, ಎಲ್ಲರನ್ನ ಒಂದೇ ಅಂತ ಹೇಳಿ ಅಂತಂದೇಳಿ ಒಂದು ಮಾಡಕ್ಕೆ ಹೋಗಿರೋರ್ನ ಇವತ್ತು ನೀವು ಈ ಥರ ಬಟ್ಟೆ ಹಾಕೊಂಡು, ಈ ಥರ ರುದ್ರಾಕ್ಷಿ ಸರಗಳನ್ನು ಹಾಕೊಂಡು ದೂರ ದೂರ ಮಾಡಕ್ಕೆ ಹೋಗ್ತಾ ಇದ್ದೀರಿ. ಇದು ನಿಮಗೆ ಒಳ್ಳೇದಲ್ಲ, ನಿಮಗೆ ಒಳ್ಳೇದಲ್ಲ. ಇದು ನರಕ ನರಕ ಅನುಭವಿಸ್ತೀರ ನೀವೆಲ್ಲ. ಒಳ್ಳೆ ಕೆಲಸ ಮಾಡಿ, ಒಳ್ಳೆ ಮನುಷ್ಯರಾಗಿ ಹುಟ್ಟಿದಿರಿ, ಒಳ್ಳೆ ಸಂಸ್ಕೃತಿ ಇರ್ತಕ್ಕಂಥ ಒಂದು ದೇಶದಲ್ಲಿ ಹುಟ್ಟಿದೀವಿ, ಸಂಸ್ಕೃತಿ ಇರ್ತಕ್ಕಂಥ ಒಂದು ಕರ್ನಾಟಕದಲ್ಲಿ ಹುಟ್ಟಿದೀವಿ. ಅದನ್ನು ಹಾಳು ಮಾಡಕ್ಕೆ ಕೊಟ್ಟಿದ್ದೀರಲ್ಲ ಯಾರ್ಯಾರ ನಾಲ್ಕು ಜನಕ್ಕೋಸ್ಕರ. ಇದು ಬೇಕಾ? ಇದು ಬೇಕಾ ಸ್ನೇಹಿತರೆ? ಅರ್ಥ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ. ಬದಲಾವಣೆಯಾಗಿ ಬಸವಣ್ಣವ್ರು ನಮ್ಮ ಕೈಯಲ್ಲಿ ಜಾತಿ ಕೊಡಲಿಲ್ಲ, ಲಿಂಗು ಕೊಟ್ಟರು ಪೂಜೆ ಮಾಡಿ ಅಂತ. ಎಲ್ಲರಿಗೂ ಒಳ್ಳೇದಾಗಲಿ. ಮುಂದಿನ ಎಪಿಸೋಡಲ್ಲಿ ಇನ್ನೂ ಒಂದು ವಿಚಾರ ಹೇಳ್ತೀನಿ, ಅಲ್ಲಿವರೆಗೂ ವೇಟ್ ಮಾಡಿ. ನಮಸ್ಕಾರ. ಜೈ ಗುರು ಶ್ರೀ ಬಸವಲಿಂಗಾಯ ನಮಃ.